ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, ಒಂದು ಕಡೆ RSSಗೆ ಜಯ ಸಿಕ್ಕು ಖರ್ಗೆ ಕುಟುಂಬಕ್ಕೆ ಸೆಡ್ಡನ್ನು ಹೊಡೆದು ಮಲ್ಲಿಕಾರ್ಜುನ ಖರ್ಗೆಯ ಕರ್ಮ ಭೂಮಿಯಲ್ಲೇ ಇವತ್ತು ಪಥಸಂಚಲನವನ್ನ RSS ನಡೆಸ್ತಾ ಇದ್ರೆ, ಇನ್ನೊಂದು ಕಡೆ ಅಂದ್ರೆ ಚಿತ್ತಾಪುರದಲ್ಲಿ ಪಥಸಂಚಲನ ನಡೆಸೋಕೆ RSSಗೆ ಇನ್ನೂ ಸಮಯ ಕೂಡಿ ಬಂದಿಲ್ಲ. ಅದರಲ್ಲೂ ನವೆಂಬರ್ ಎರಡನೇ ತಾರೀಕು ಚಿತ್ತಾಪುರದಲ್ಲಿ ಪಥಸಂಚಲನ ಇಲ್ಲ, ಅದು ಮುಂದಕ್ಕೆ ಹೋಗಿದೆ. ಇಲ್ಲಿ RSSಗೆ ಸದ್ಯಕ್ಕೆ ಹಿನ್ನಡೆ ಆದಂತಾಗಿದೆ. ಅದು ಕೂಡ ಹೈಕೋರ್ಟಿನಲ್ಲಿ ಶಾಂತಿ ಸಭೆಯ ಬಗ್ಗೆ ಎ ಜಿ ಶಶಿಕಿರಣ್ ಶೆಟ್ಟಿ ಸುಳ್ಳನ್ನ ಹೇಳಿದ್ರ. ಮತ್ತೊಂದು ಶಾಂತಿ ಸಭೆಯನ್ನ ಅಡ್ವೊಕೇಟ್ ಜನರಲ್ ಕಚೇರಿಯಲ್ಲೇ ನಡೆಸೋಕೆ ನ್ಯಾಯಾಲಯ ಹೇಳಿದ್ಯಾಕೆ? ಅದರಲ್ಲೂ ಅಮಾನತಾಗಿದ್ದ PDO ಸರ್ಕಾರಕ್ಕೆ ಸೆಡ್ಡನ್ನು ಹೊಡೆದಿದ್ದು ಹೇಗೆ? ಇಲ್ಲಿ ಕೇಂದ್ರ ಸರ್ಕಾರವನ್ನು ಪ್ರತಿವಾದಿಯನ್ನಾಗಿ ಮಾಡಬೇಕು ಅಂತ ಅರ್ಜಿದಾರರು ಕೇಳ್ತಾ ಇರೋದ್ಯಾಕೆ? ಹಾಗಾದ್ರೆ R S S versus Priyank Kharge ಹಾಗೆ ಕಾಣಿಸ್ತಾ ಇರೋ ಈ ಚಿತ್ತಾಪುರದ ಪಥಸಂಚಲನ ವಿಚಾರ ರಾಜ್ಯ ಸರ್ಕಾರ ವರ್ಸಸ್ ಕೇಂದ್ರ ಸರ್ಕಾರ ಅನ್ನೋ ಹಾಗೆ ಆಗಿಬಿಡುತ್ತಾ? ಕೇಂದ್ರ ಸರ್ಕಾರ ಮಧ್ಯೆ ಎಂಟ್ರಿ ಕೊಡೋದಕ್ಕೆ ನೋಡ್ತಾ ಇದೆಯಾ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ನಮ್ಮ ರಾಜ್ಯದಲ್ಲಿ ಮಾಡೋಕೆ ಕೆಲಸ ಇಲ್ಲದ I T B T minister P U C fail ಗಿರಾಕಿ priyank kharge Kalaburagi ಮತ್ತು ಯಾದಗಿರಿ ಎರಡನ್ನೂ ಅವರದ್ದೇ ಸರ್ವಾಧಿಕಾರ ನಡೆಸೋ ಜಿಲ್ಲೆಗಳು ಅಂತ ಅಂದ್ಕೊಂಡಿದ್ದಾರೆ. ಹಾಗಾಗಿ ಇಡೀ ದೇಶದಲ್ಲಿ RSS ಪಥಸಂಚಲನ ನಡೆಸಿದ್ರು. ಕಲಬುರಗಿಯ ಸೇಡಂ, ಚಿತ್ತಾಪುರ ಮತ್ತು ಯಾದಗಿರಿಯ ಗುರುಮಿಟ್ಕಲ್ನಲ್ಲಿ ಮಾತ್ರ ಪಥಸಂಚಲನ ನಡೆಸೋಕೆ ಅಲ್ಲಿನ ಜಿಲ್ಲಾಡಳಿತಗಳು ಮಾತ್ರ ಪರ್ಮಿಷನ್ ಕೊಡೋಕೆ ಮೀನಾ ಮೇಷವನ್ನು ಎಣಿಸ್ತಾ ಇವೆ. ಅದರಲ್ಲೂ ಸೇಡಂನಲ್ಲಿ ಪಥಸಂಚಲನ ನಡೆಸೋ ವೇಳೆ ಅಲ್ಲಿನ ಪೊಲೀಸರು ಅನುಮತಿಯನ್ನ ಪಡೆದಿಲ್ಲ ಅನ್ನೋ ಕಾರಣವನ್ನ ಕೊಟ್ಟು ಕಳೆದ ವಾರ ಪಥಸಂಚಲನವನ್ನ ನಡೆಸೋ ವೇಳೆ ಅಲ್ಲಿದ್ದ RSS ಸ್ವಯಂ ಸೇವಕರ ವಿರುದ್ಧ ಕೇಸನ್ನ ದಾಖಲು ಮಾಡಿ RSS ಪಥಸಂಚಲನಕ್ಕೆ ಅಡ್ಡಿಯನ್ನ ಪಡಿಸಿದ್ರು. ಇಲ್ಲಿ ಪೊಲೀಸರು ಪರ್ಮಿಷನ್ ಪಡೆದುಕೊಂಡಿಲ್ಲ ಅನ್ನೋ ಕಾರಣ ಕೊಟ್ಟಿದ್ದು ನಿಜ. ಹಾಗಾದ್ರೆ RSS ಪಥಸಂಚಲನ ಸೇಡಂನಲ್ಲಿ ನಡೀತಾ ಇದೆ ಅನ್ನೋದು ಎಲ್ಲ ಮಾಧ್ಯಮಗಳಲ್ಲೂ ಪ್ರಸಾರ ಆದ್ರು ಅಲ್ಲಿಯವರೆಗೂ ಅಲ್ಲಿರೋ ಪೊಲೀಸವರಿಗೆ ಅದು ಗೊತ್ತಿರಲಿಲ್ವಾ? ಅಥವಾ ಮೊದಲೇ ಅದಕ್ಕೆ ಅನುಮತಿಯನ್ನ ಪಡೆದುಕೊಳ್ಳಿ ಅನ್ನೋದನ್ನ ಹೇಳೋಕೆ ಆಗ್ಲಿಲ್ವಾ? ಏನಪ್ಪ, ಅಲ್ಲಿ ಪೊಲೀಸರು ಅವರ ಕರ್ತವ್ಯವನ್ನ ಸರಿಯಾಗಿ ನಿಭಾಯಿಸಿದ್ದಾರೆ ಅನ್ನೋದು ನಿಜ. ಆದ್ರೆ ಆ ಕರ್ತವ್ಯವನ್ನ ಬೇರೆ ಯಾರೋ ಹೇಳಿದ್ದಕ್ಕೆ ಮಾಡಿ RSS ಪಥಸಂಚಲನವನ್ನ ತಡೆದಿದ್ರು ಅನ್ನೋದು ಎಲ್ಲರಿಗೂ ಗೊತ್ತಾಯ್ತು. ಅದಾದ ನಂತರ ಮರಿಖರ್ಗೆ ಮಾತ್ರ ಅವರಿಗೇನು ಸ್ಪೆಷಲ್ ರೂಲ್ಸ್ ಇದೆಯಾ, RSS ಅನ್ನೋದು ಏನು ಮೇಲಿಂದ ಬಂದಿದೆಯಾ ಅನ್ನೋ ರೀತಿ ಕೇಳಿದ್ದು ಆಯ್ತು. ಆದರೂ ಸ್ಪೆಷಲ್ ರೂಲ್ಸ್ ಯಾರಿಗೂ ಇರೋದಿಲ್ಲ, ಅದಕ್ಕೆ RSS ಅನುಮತಿಯನ್ನ ಪಡೆದುಕೊಳ್ಳಬೇಕಾಗಿತ್ತು ಅನ್ನೋದು ನಿಜ. ಅದನ್ನ ಪಡೆದುಕೊಳ್ಳದೆ ಇದ್ದಿದ್ರಿಂದ ಅದು ಕೂಡ ತಪ್ಪಾಗತ್ತೆ. ಇನ್ನು ಚಿತ್ತಾಪುರದ ಕಡೆಗೆ ಇಡೀ ಭಾರತ ದೇಶ ನೋಡೋ ಹಾಗೆ ಮಾಡಿದ್ದು ಹಿರಿಖರ್ಗೆ ಪುತ್ರ ಮರಿಖರ್ಗೆ. ಅದಕ್ಕೆ ಅಸ್ತು ಅಂತ RSS ವಿರುದ್ಧವಾಗಿ ಒಂದಷ್ಟು ಆದೇಶಗಳನ್ನು ಹೊರಡಿಸಿದ್ದು siddaramaiah ಅವರ ಸರ್ಕಾರ. ಅದರಲ್ಲೂ ಸರ್ಕಾರಿ ನೌಕರರು ಹಾಗೆ ಅಧಿಕಾರಿಗಳು RSSನ ಯಾವುದೇ ಚಟುವಟಿಕೆಗಳಲ್ಲಿ ಭಾಗವಹಿಸಬಾರದು ಅನ್ನೋ ಒಂದು ರೂಲ್ಸ್ ಕೂಡ ಮಾಡಿಕೊಂಡಿದ್ರು.
ಅದರಲ್ಲೂ ಒಬ್ಬ ಪಿ ಡಿ ಒ ಪಥಸಂಚಲನದಲ್ಲಿ ಭಾಗವಹಿಸಿದ್ರು ಅನ್ನೋ ಕಾರಣವನ್ನು ಕೊಟ್ಟು ಅವರನ್ನ ಸರ್ಕಾರ ಅಮಾನತು ಮಾಡಿತ್ತು. ಆದರೆ ನಿನ್ನೆ ಹೈಕೋರ್ಟ್ ಮಾತ್ರ ಪಿ ಡಿ ಒ ಅಮಾನತನ್ನ ಅಲ್ಲಿ ಅಮಾನತನ್ನ ಮಾಡಿರೋದು ಸರ್ಕಾರದ ದೊಡ್ಡ ತಪ್ಪು. ಭಾರತದಲ್ಲಿ ಪ್ರತಿಯೊಬ್ಬರಿಗೂ ಮೂಲಭೂತ ಹಕ್ಕುಗಳಿವೆ. ಅದನ್ನು ರಾಜ್ಯ ಸರ್ಕಾರ ಕಿತ್ತುಕೊಳ್ಳೋ ಯೋಚನೆಯನ್ನ ಮಾಡ್ತಾ ಇದೆ. ಅದನ್ನು ಕಿತ್ತುಕೊಳ್ಳೋದಕ್ಕೆ ಆಗಲ್ಲ ಅನ್ನೋದನ್ನು ಹೇಳಿ ಸರ್ಕಾರದ ಅಮಾನತು ಆದೇಶವನ್ನು ರದ್ದುಗೊಳಿಸಿ ತೀರ್ಪನ್ನು ನೀಡಿದೆ. ಅಲ್ಲಿ ಒಂದು ಕಡೆ ಸಿದ್ದು ಸರ್ಕಾರಕ್ಕೆ ಆಗಿರೋ ಮುಖಭಂಗ ಅನ್ನೋದನ್ನು ಹೇಳಲಾಗ್ತಾ ಇದೆ. ಆದರೂ ಈ ಸರ್ಕಾರಕ್ಕೆ ಜನರಿಗೆ ತೋರಿಸೋಕೆ ಮುಖ ಎಲ್ಲಿದೆ ಅಂತ ಮುಖಭಂಗ ಆಗತ್ತೆ ಹೇಳಿ. ಅದೇನೇ ಆಗ್ತಾ ಇದ್ರೂ ಕೂಡ ಅಯ್ಯೋ ನಮಗೇನು ಗೊತ್ತಿಲ್ಲ ಅಂತ ನಮ್ಮ ಪರಮೇಶ್ವರ್ ಇದ್ದಾರಲ್ಲ, ಅವರು ಆಗಾಗ ಮಾಧ್ಯಮಗಳ ಮುಂದೆ ಬಂದು ಹೇಳಿಕೊಳ್ತಾನೆ ಇರ್ತಾರೆ. ಅದೇ ಮೂರು ಬಿಟ್ಟೋರು ಊರಿಗೆ ದೊಡ್ಡೋರು ಅನ್ನೋ ಹಾಗೆ. ಆದರೂ siddaramaiah ಸರ್ಕಾರ ಕೇವಲ ಮೂರನ್ನ ಮಾತ್ರ ಬಿಟ್ಟಿದ್ಯಾ ಅಂದರೆ ಖಂಡಿತ ಇಲ್ಲ. ಇರೋದೆಲ್ಲವನ್ನ ಬಿಟ್ಟು ಆಗಿದೆ. ಏನು ಇಲ್ಲ ಅಂತ ನೇರವಾಗಿ ಹೇಳಬಹುದು. ಆದರೂ ಇಲ್ಲಿ ಒಂದು ಅನುಮಾನ ಬರೋದು ಏನು ಅಂದರೆ, RSS ಪಥಸಂಚಲನದಲ್ಲಿ ಭಾಗವಹಿಸಿದ್ದಕ್ಕೆ ಸರ್ಕಾರಿ ಅಧಿಕಾರಿ ಅಂತ ಒಬ್ಬ ಪಿ ಡಿ ಒ ಆದವರನ್ನ ಅಮಾನತು ಮಾಡೋದಾದ್ರೆ ಅದಕ್ಕೆ ರಾಜ್ಯ ಸರ್ಕಾರ ಆದೇಶವನ್ನು ಹೊರಡಿಸುತ್ತೆ ಅನ್ನೋದಾದ್ರೆ, ಅಲ್ಲಿ priyank kharge ಫಂಡಿಂಗ್ ಮಾಡಿರೋ ಸಂಘಟನೆಗಳಲ್ಲಿ ಅದೆಷ್ಟು ಸರ್ಕಾರಿ ನೌಕರರು ಮತ್ತು ಸರ್ಕಾರಿ ಅಧಿಕಾರಿಗಳು ಸದಸ್ಯತ್ವವನ್ನು ಪಡ್ಕೊಂಡಿದ್ದಾರೆ, ಅವರಿಗೆಲ್ಲ ಯಾಕೆ ಈ ಕಾನೂನು ಆದೇಶ ಅಪ್ಲೈ ಆಗಲ್ಲ? ಅವರನ್ನ ಯಾಕೆ ರಾಜ್ಯ ಸರ್ಕಾರ ಅಮಾನತು ಮಾಡ್ತಾ ಇಲ್ಲ? ಅದನ್ನಾದ್ರೂ ಹೇಳಬೇಕಲ್ಲ. ಅಲ್ಲಿಗೆ ಸರ್ಕಾರದ ಪರ ಸರ್ಕಾರದ ಮಂತ್ರಿಗಳು ಫಂಡಿಂಗ್ ಮಾಡಿ ನಡೆಸೋ ಯಾವುದೇ ಸಂಘಟನೆಯಲ್ಲಿ ಸರ್ಕಾರಿ ನೌಕರರು ಮತ್ತು ಅಧಿಕಾರಿಗಳು ಇರಬಹುದಾ ಅಥವಾ ಅಲ್ಲಿ ಸದಸ್ಯತ್ವವನ್ನು ಪಡೆದುಕೊಳ್ಳಬಹುದಾ? ಇದನ್ನ ಸಿದ್ದು ಸರ್ಕಾರ ಇಲ್ಲಾಂದ್ರೆ I T B T minister Priyank Kharge ಅವರೇ ಹೇಳಬೇಕು. ಆದರೂ ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆ ಅಂದ್ರೆ ಇದೇ ಇರಬೇಕು ಅನ್ಸುತ್ತೆ. ಇವರದ್ದು ಜಾತ್ಯತೀತ, ಎಲ್ಲರಿಗೂ ಸಮಾನತೆ ಇದೇ ಅನ್ಸುತ್ತೆ. ಇರ್ಲಿ ಬಿಡಿ, ಅವರದ್ದೇ ಸರ್ಕಾರ, ಅವರದ್ದೇ ಆಡಳಿತ, ಅವರಿಗೆ ಇಷ್ಟ ಬಂದ ಕಾನೂನು ಆದೇಶಗಳನ್ನು ಮಾಡಿಕೊಳ್ತಾರೆ. ಅದಕ್ಕೆ ಸಂವಿಧಾನದಲ್ಲಿ ಜಾಗ ಬೇಕಾಗಿಲ್ಲ, ಇರಬೇಕಾಗಿರೋದವರಿಗೆ ಬೇಕಾಗೋದು ಇಲ್ಲ, ಮಾಡಿಕೊಳ್ತಾ ಇರ್ತಾರೆ. ಅದಕ್ಕೆ ನ್ಯಾಯಾಲಯದಲ್ಲಿ ಉಗಿಸಿಕೊಳ್ತಾನೂ ಇರ್ತಾರೆ. ಅದಕ್ಕೆಲ್ಲ ಮತವನ್ನು ಹಾಕಿದ್ದು ಮಾತ್ರ ನಮ್ಮ karnataka ಮಹಾಜನತೆ. ಗೆಳೆಯರೆ, ಇನ್ನು ಹಿರಿಕರ್ಗೆಯ ಕರ್ಮಭೂಮಿ ಅಂತ ಕರೆಸಿಕೊಳ್ಳೋ ಗುರುಮಿಟ್ಕಲ್ನಲ್ಲೂ RSS ಪಥಸಂಚಲನಕ್ಕೆ ಅಲ್ಲಿನ ಯಾದಗಿರಿ ಜಿಲ್ಲಾಡಳಿತ ಅನುಮತಿಯನ್ನು ನೀಡಿರಲಿಲ್ಲ. ಅದಕ್ಕೆ ಅವರು ಕೊಟ್ಟಿದ್ದ ಕಾರಣ ಅಂದ್ರೆ, ಅಯ್ಯೋ RSS ಪಥಸಂಚಲನ ನಡೆಸೋ ರಸ್ತೆಗಳು ದಟ್ಟಣೆ ಹೆಚ್ಚಾಗಿರುತ್ತವೆ, ಅಲ್ಲಿ ಬಹಳಷ್ಟು ಜನರು ಸೇರಿಕೊಳ್ತಾರೆ ಅಂತ. ಅಲ್ಲ ರೀ, ಒಂದು ಸಂಘ ಪಥಸಂಚಲನ ಮಾಡುವಾಗ ಅಲ್ಲಿಗೆ ಜನರು ಬಂದು ತುಂಬಿಕೊಳ್ತಾರೆ ಅಂದ್ರೆ, ಅಥವಾ ಯಾದಗಿರಿಯಲ್ಲಿ ವಾಹನ ದಟ್ಟಣೆ ಜಾಸ್ತಿ ಇರುತ್ತೆ ಅನ್ನೋದಾದ್ರೆ, ಅಲ್ಲಿರೋ ಪೊಲೀಸರು ಡ್ಯೂಟಿ ಮಾಡೋದು ಬಿಟ್ಟು ಬೇರೆ ಏನಾದರೂ ಮಾಡ್ತಾ ಇದ್ದಾರಾ ಅಥವಾ ಅವರನ್ನ ಯಾರೋ ಕಟ್ಟಿ ಹಾಕ್ತಾ ಇದ್ದಾರಾ ಅನ್ನೋದು ಎಲ್ಲರಿಗೂ ಬರೋ ಅನುಮಾನ. ಆದ್ರೆ ಅಲ್ಲಿನ ಪೊಲೀಸರ ಕೈಯನ್ನ ಕಟ್ಟಿ ಹಾಕಿ ಅಲ್ಲೂ ಪರ್ಮಿಷನ್ ಕೊಡದ ಹಾಗೆ ನೋಡಿಕೊಂಡಿದ್ದು ಮಾತ್ರ.
ಇದೇ Mari Kharge alias P U C fail minister. ಆದರೂ ನಮ್ಮ ಬೆಂಗಳೂರಲ್ಲಿ ಇಷ್ಟೆಲ್ಲ ವಾಹನ ದಟ್ಟಣೆ ಇದ್ರೂ ಆಗಾಗ ಕೆಲವೊಂದು ಸಂಘಟನೆಗಳು ಪ್ರತಿಭಟನೆ ಮಾಡ್ತಾನೆ ಇರುತ್ತವೆ. ಆಗಾಗ ಕೆಲವೊಂದು ಸಮುದಾಯಗಳು ಶಾಂತಿ ಮೆರವಣಿಗೆ ಮತ್ತು ಇನ್ನೇನೋ ಕಾರ್ಯಕ್ರಮಗಳನ್ನು ರಸ್ತೆಯಲ್ಲಿ ಮಾಡ್ತಾನೆ ಇರುತ್ತವೆ. ಅಷ್ಟೆಲ್ಲ ಯಾಕ್ರೆ? ಇದೇ congress ಪಕ್ಷ ಅಧಿಕಾರದಲ್ಲಿ ಇಲ್ಲದೆ ಇದ್ದಾಗ ಅದೆಷ್ಟೋ ಪ್ರತಿಭಟನೆಗಳನ್ನು ಬೆಂಗಳೂರಿನಲ್ಲಿ ಅಷ್ಟೊಂದು ವಾಹನ ದಟ್ಟಣೆ ಇರೋ ರಸ್ತೆಗಳಲ್ಲಿ ಮಾಡಿವೆ. ಅದೇನೋ ಯಾದಗಿರಿಯಲ್ಲಿ ಬೆಂಗಳೂರಿಗಿಂತ ದಟ್ಟಣೆ ಏನಾದರೂ ಜಾಸ್ತಿ ಇದೆಯಾ? ಅಂತಹ ಯಾದಗಿರಿಯನ್ನು ನಾನು ಯಾವತ್ತೂ ನೋಡಿಲ್ಲ. ಈಗ ಯಾದಗಿರಿ ಜಿಲ್ಲಾಡಳಿತ ಇವತ್ತು ಪಥಸಂಚಲನ ನಡೆಸೋಕೆ RSSಗೆ ಅನುಮತಿಯನ್ನು ನೀಡಿದೆ. ಹಾಗಂತ ಆಮೇಲೆ ಇದನ್ನು ಸಿದ್ದು ಸರ್ಕಾರ ಕೊಟ್ಟಿದೆ ಅಂತಾನೋ ಇಲ್ಲ ಅಂದರೆ ಖರ್ಗೆ ಕುಟುಂಬ ಕೊಡಿಸಿದೆ ಅಂತ ಯಾರು ಅಂದ್ಕೊಳ್ಳೋಕೆ ಹೋಗಬೇಡಿ. ಯಾಕಂದರೆ ಇಲ್ಲಿ RSSಗೆ ಅನುಮತಿಯನ್ನು ಕೊಡೋದಕ್ಕೆ ಕಾರಣ ಅಂದರೆ ಮೊನ್ನೆ ಹೈಕೋರ್ಟಿನ ಧಾರವಾಡ ಪೀಠ ಸರ್ಕಾರದ ಆದೇಶವನ್ನು ಸಂವಿಧಾನಕ್ಕೆ ವಿರುದ್ಧವಾದದ್ದು ಅನ್ನೋದನ್ನು ಹೇಳಿ ಮಧ್ಯಂತರ ತಡೆಯನ್ನು ನೀಡಿತ್ತು. ಹಾಗಾಗಿ ಇಲ್ಲಿ ಅನುಮತಿಯನ್ನು ನೀಡದೆ ಯಾದಗಿರಿ ಜಿಲ್ಲಾಡಳಿತಕ್ಕೆ ಯಾವುದೇ ದಾರಿ ಇರಲಿಲ್ಲ. ಹಾಗೇನಾದರೂ ಮಾಡಿದರೆ ಅಲ್ಲಿರೋ ಜಿಲ್ಲಾಧಿಕಾರಿಗಳು ಮತ್ತೊಮ್ಮೆ ಹೈಕೋರ್ಟಿನಲ್ಲಿ ಮುಖಕ್ಕೆ ಯಾರೋ ಹೇಳಿದ್ದನ್ನು ಮಾಡಿ ಮುಗಿಸ್ಕೊಳ್ಬೇಕಾಗ್ತಾ ಇತ್ತು. ಇನ್ನು ಇಷ್ಟೆಲ್ಲವನ್ನ ಹೇಳಿದ ಮೇಲೆ ನಿನ್ನೆ ಕಲಬುರಗಿ ಪೀಠದಲ್ಲಿ ನಡೆದ ಚಿತ್ತಾಪುರ ಪಥಸಂಚಲನದ ವಿಚಾರವನ್ನು ಹೇಳಲೇಬೇಕು. ಇದಕ್ಕೂ ಮೊದಲು ಎರಡು ಬಾರಿ ಹೈಕೋರ್ಟ್ ಇದೇ ವಿಚಾರಣೆಯನ್ನು ನಡೆಸಿತ್ತು. ಆಗ ನ್ಯಾಯಾಲಯ ಇಪ್ಪತ್ತೆಂಟನೇ ತಾರೀಕು ಒಂದು ಶಾಂತಿ ಸಭೆಯನ್ನು ನಡೆಸಿ ಮೂವತ್ತನೇ ತಾರೀಕು ಅದರ ವರದಿಯನ್ನು ಕೊಡಿ ಅನ್ನೋದನ್ನು ಹೇಳಿತ್ತು. ಅಲ್ಲಿ ಕಲಬುರಗಿ ಜಿಲ್ಲಾಡಳಿತ ಮೊನ್ನೆ ಶಾಂತಿ ಸಭೆಯನ್ನ ಕರೆದಿತ್ತು. ಆದರೆ ಅಲ್ಲಿ ಬಂದಿದ್ದ ಒಂದಷ್ಟು ಸಂಘಟನೆಗಳು, ಸಾರಿ ಸಾರಿ ಬಂದಿದ್ದು ಸಂಘಟನೆಗಳು ಅಂದರೆ ಮರಿಖರ್ಗೆಗೆ ಬೇಸರ ಆಗತ್ತೆ. ಅವರು ಹೇಳೋ ಹಾಗೆ ಮರಿಖರ್ಗೆ ಫಂಡಿಂಗ್ ಮಾಡಿರೋ ಸಂಘಟನೆಗಳು ಅಲ್ಲಿ ಶಾಂತಿ ಸಭೆಯಲ್ಲಿ ಏನನ್ನ ಮಾತಾಡಬೇಕೋ ಅದನ್ನು ಬಿಟ್ಟು RSS ಯಾವ ರೀತಿಯಾಗಿ ಪಥಸಂಚಲನ ಮಾಡಬೇಕು ಅನ್ನೋ ರೂಲ್ಸ್ ಫ್ರೇಮ್ ಮಾಡೋಕೆ ನಿಂತಿದ್ರು. ಆದರೆ RSS ಪಥಸಂಚಲನ ಮಾಡೋದಾದ್ರೆ ಅಲ್ಲಿ ಏನನ್ನ ಹಿಡ್ಕೋಬೇಕು, ಯಾವುದನ್ನ ಹಿಡ್ಕೋಬಾರ್ದು ಅಂತ ಹೇಳೋಕೆ ಬಂದಿದ್ವು. ಅಲ್ಲಿಗೆ ಫಂಡಿಂಗ್ ಸಂಘಟನೆಗಳು ಕೂಡ ನಮ್ಮ ದೇಶದಲ್ಲಿ ಅಂಬೇಡ್ಕರ್ ಅವರ ಹೆಸರನ್ನ ಹೇಳ್ಕೊಂಡು ಬೇರೆಯವರಿಗೆಲ್ಲ ರೂಲ್ಸ್ ಮಾಡುತ್ತವೆ. ಆದರೆ ಅವರೇ ಅದನ್ನು ಫಾಲೋ ಮಾಡಲ್ಲ ಅಂತ ಆಯ್ತು. ಇರ್ಲಿ ಬಿಡಿ, ಪಾಪ ಯಾರೋ ನಾಲ್ಕು ಜನ ದುಡ್ಡು ಮಾಡೋಕೆ ಇಂಥದ್ದನ್ನು ಮಾಡ್ತಾ ಇರ್ತಾರೆ. ಹಾಗಂತ ಅವರಿಗೆ ಫಂಡಿಂಗ್ ಆಗಿದೆ ಅನ್ನೋದನ್ನು ನಾನೇನು ಹೇಳ್ತಾ ಇಲ್ಲಪ್ಪ, ಅದನ್ನು ಖುದ್ದು ಮರಿಖರ್ಗೆ ಅವರೇ ಬಹಳಷ್ಟು ಸಲ ಹೇಳ್ಕೊಂಡಿದ್ದಾರೆ. ಅದಕ್ಕೆ ಅಲ್ಲಿರೋ ಯಾವುದೇ ಸಂಘಟನೆಗಳು ನಾವು ಖರ್ಗೆ ಕುಟುಂಬದಿಂದ ಹಣವನ್ನು ತೆಗೆದುಕೊಂಡಿಲ್ಲ ಅನ್ನೋದನ್ನ ಇಲ್ಲಿಯವರೆಗೂ ಕನ್ಫರ್ಮ್ ಮಾಡಿಲ್ಲ, ಎಲ್ಲೂ ಹೇಳ್ಕೊಂಡಿಲ್ಲ. ಹಾಗಾಗಿ ಮರಿಖರ್ಗೆ ಹೇಳಿರೋದನ್ನೇ ನಾವು ಸತ್ಯ ಅಂತ ಅಂದುಕೊಂಡಿದ್ದೀವಿ. ಯಾಕಂದ್ರೆ ಮರಿಖರ್ಗೆ ಸಂವಿಧಾನವನ್ನ ಸಿಕ್ಕಾಪಟ್ಟೆ ಫಾಲೋ ಮಾಡ್ತಾ ಅಂಬೇಡ್ಕರ್ ಅವರ ಹಾದಿಯಲ್ಲಿ ನಡೀತಾ ಇದ್ದೀನಿ ಅಂತ ಹೇಳ್ಕೊತಾ ಇರ್ತಾರೆ.
ಅವರು ಹೇಳ್ಕೊಂಡ್ಮೇಲೆ ನಾವು ಅದನ್ನು ಸ್ವಲ್ಪ ನಂಬಿರ್ತೀವಿ, ಹಾಗಾಗಿ ಅವರು ಸತ್ಯ ಹರಿಶ್ಚಂದ್ರ ಅಂತ ಅದನ್ನು ಹೇಳಿರ್ತೀವಿ. ಇಷ್ಟೆಲ್ಲ ಆಗಿದ್ದಕ್ಕೆ ಅಲ್ಲಿನ ಶಾಂತಿ ಸಭೆ ಅಶಾಂತಿಯಿಂದ ಮುಕ್ತಾಯ ಆಗಿತ್ತು. ಅದು ಇಡೀ karnataka ಮಾಧ್ಯಮದಲ್ಲಿ ನೋಡಿತ್ತು. ಸಾರಿ ಸಾರಿ ಇಲ್ಲೂ ಕೂಡ ಮುಕ್ತಾಯ ಆಗೋದಕ್ಕೆ ಅಲ್ಲಿ ಪೂರ್ತಿ ಏನಾದರೂ ಆಗಿದ್ರೆ ತಾನೇ. ಆದರೆ ಅಲ್ಲಿ ಬಂದಿದ್ದ ದಲಿತ ಸಂಘಟನೆಗಳು ಹೇಳೋದು ಮಾತ್ರ RSS ಇಂದ ಶಾಂತಿ ಸಭೆಯಲ್ಲಿ ಭಾಗವಹಿಸಿದ್ದವರು ಅಲ್ಲಿ ಗಲಭೆಯನ್ನ ಮಾಡೋ ಪ್ರಯತ್ನವನ್ನ ಮಾಡಿದ್ರು ಅಂತ. ಆದರೆ ಮಾಧ್ಯಮದಲ್ಲಿ ಬಂದಿದ್ದು ಹಾಗಾದ್ರೆ ಏನು ಸುಳ್ಳ ಗೊತ್ತಿಲ್ಲ. ಇಲ್ಲಿ ಯಾವುದು ಸತ್ಯ ಅಂತ ಅಲ್ಲಿದ್ದ ಪೊಲೀಸ್ ಅಧಿಕಾರಿಗಳಿಗೆ ಮತ್ತು ಜಿಲ್ಲಾಡಳಿತಕ್ಕೆ ಮಾತ್ರ ಗೊತ್ತಿರುತ್ತೆ. ಅಲ್ಲಿಗೆ ಶಾಂತಿ ಸಭೆ ನಡೆದಿಲ್ಲ ಅಂತ ಆಯ್ತು. ಹಾಗಾಗಿ ನಿನ್ನೆ ಹೈಕೋರ್ಟಿನಲ್ಲಿ ಇದೇ ವಾದವನ್ನ ಮಂಡಿಸ್ತಾರೆ ಅನ್ನೋದನ್ನ ಎಲ್ಲರೂ ಕಾಯ್ತಾ ಇದ್ರೆ, ಅಲ್ಲಿ ಸರ್ಕಾರಿ ಪರ ವಾದವನ್ನ ಮಂಡಿಸಿದ್ದ ಎ ಜಿ ಶಶಿಕಿರಣ್ ಶೆಟ್ಟಿ ಮಾತ್ರ RSS ಪರ ಅರ್ಜಿದಾರ ಅಶೋಕ್ ಪಾಟೀಲ್ ಅವರೇ ಶಾಂತಿ ಸಭೆಗೆ ಬಂದಿಲ್ಲ, ಹಾಗಾಗಿ ಶಾಂತಿ ಸಭೆಯನ್ನು ನಡೆಸೋಕೆ ಆಗಿಲ್ಲ ಅನ್ನೋದನ್ನ ವಾದ ಮಂಡಿಸಿದ್ರು. ಅದಕ್ಕೆ RSS ಪರ ವಕೀಲರಾದ ಅರುಣ್ ಶ್ಯಾಮ್ ಕೂಡ ಅವರ ಮನೆಯಲ್ಲಿ ಯಾವುದೋ ಸಾವು ಆಗಿದ್ದರಿಂದ ಅವರು ಬರೋದಕ್ಕೆ ಆಗಿಲ್ಲ ಅನ್ನೋದನ್ನು ಹೇಳಿದ್ರು. ಅದಾದ ನಂತರ ಕಲಬುರಗಿಯ ಪೀಠ ನವೆಂಬರ್ ಐದನೇ ತಾರೀಕು ಅರ್ಜಿದಾರರು ಅವರ ವಕೀಲರ ಜೊತೆ ಶಾಂತಿ ಸಭೆಯನ್ನು ನಡೆಸಿ ಅನ್ನೋ ಸೂಚನೆಯನ್ನ ಕೊಟ್ಟಿದೆ. ಜೊತೆಗೆ ಅದನ್ನ ಕಲಬುರಗಿಯಲ್ಲಿ ಅಲ್ಲ, ಬದಲಾಗಿ ಬೆಂಗಳೂರಿನ ಅಡ್ವೊಕೇಟ್ ಜನರಲ್ ಕಚೇರಿಯಲ್ಲಿ ನಡೆಸೋಕೆ ಹೇಳಿದ್ದೆ. ಅಲ್ಲಿಗೆ ಅಲ್ಲಿರೋ ನ್ಯಾಯಾಧೀಶರಿಗೆ ಕಲಬುರಗಿಯ ಶಾಂತಿ ಸಭೆಯಲ್ಲಿ ಏನೆಲ್ಲ ಆಗಿದೆ ಅನ್ನೋದು ಗೊತ್ತಾಗಿದೆ. ಹಾಗಾಗಿ ಅವರು ಬೆಂಗಳೂರಲ್ಲಿ ನಡೆಸೋಕೆ ಹೇಳ್ತಾ ಇದ್ದಾರೆ. ಆ ಶಾಂತಿ ಸಭೆಯ ನಂತರ ಏಳನೇ ತಾರೀಕು ವರದಿಯನ್ನ ಸಲ್ಲಿಕೆ ಮಾಡೋಕೆ ಸೂಚನೆಯನ್ನ ಕೊಟ್ಟಿದೆ. ಇಲ್ಲಿ ಅರ್ಜಿದಾರರಾದ ಅಶೋಕ್ ಪಾಟೀಲ್ ಮತ್ತೊಂದು ಮಧ್ಯಂತರ ಅರ್ಜಿಯನ್ನ ಸಲ್ಲಿಕೆ ಮಾಡಿ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆಯ ನೆಪವನ್ನ ಕೊಟ್ಟು ಪಥಸಂಚಲನಕ್ಕೆ ಅನುಮತಿ ಕೊಡೋದಕ್ಕೆ ಸರ್ಕಾರ ತಕರಾರು ಮಾಡ್ತಾ ಇದೆ. ಹಾಗಾಗಿ ಕೇಂದ್ರ ಸರ್ಕಾರವನ್ನ ಪ್ರತಿವಾದಿಯನ್ನಾಗಿ ಮಾಡಿ ಅನ್ನೋ ಮನವಿಯನ್ನ ಮಾಡಿಕೊಳ್ತಾ ಇದ್ದಾರೆ. ಯಾಕಂದ್ರೆ ಭಾರತದಲ್ಲಿ ಸುಮಾರು ಐದು ನೂರಕ್ಕೂ ಹೆಚ್ಚು ಪಥಸಂಚಲನವನ್ನು ನಡೆಸಿದ್ದೀವಿ, ಎಲ್ಲೂ ಸಮಸ್ಯೆ ಆಗಿಲ್ಲ. ಕೆಲವು ಸಂಘಟನೆಗಳನ್ನ ಸ್ಥಳೀಯ ರಾಜಕಾರಣಿ ಎತ್ತಿ ಕಟ್ಟೋಕೆ ನಿಂತಿದ್ದಾರೆ, ಅದನ್ನೇ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಆಗುತ್ತೆ ಅಂತ ರಾಜ್ಯ ಸರ್ಕಾರ ತಪ್ಪು ಮಾಹಿತಿಯನ್ನ ನೀಡ್ತಾ ಇದೆ. ಹಾಗಾಗಿ ಕೇಂದ್ರ ಸರ್ಕಾರವನ್ನ ಪ್ರತಿವಾದಿಯಾಗಿಸಿ ಅಂತ ಕೇಳಿಕೊಳ್ತಾ ಇದ್ದಾರೆ. ಹಾಗೇನಾದರೂ ಆಗಿದ್ದೇ ಆದ್ರೆ ಇಲ್ಲಿ ಕೇಂದ್ರ ಸರ್ಕಾರ ಪ್ರತಿವಾದಿಯಾದ್ರೆ ಮತ್ತೊಮ್ಮೆ R S S versus Kharge ಕುಟುಂಬ ಅಂತ ಇರೋದು, ನಂತರ ರಾಜ್ಯ ಸರ್ಕಾರ ವರ್ಸಸ್ ಕೇಂದ್ರ ಸರ್ಕಾರ ಆಗಿ ಬಿಡುತ್ತೆ. ಆಗ ಘಟಾನುಘಟಿ ವಕೀಲರು ಅಖಾಡಕ್ಕೆ ಇಳಿತಾರೆ ಅಷ್ಟೇ. ಅವರಿಗೂ ಕೊಡೋದಕ್ಕೆ ನಮ್ಮ ತೆರಿಗೆ ಹಣವೇ ಹಾಳಾಗಿ ಹೋಗುತ್ತೆ. ಅದೇನೇ ಆದರೂ siddaramaiah ಸರ್ಕಾರ ಅಡ್ವೊಕೇಟ್ ಜನರಲ್ ಅವರನ್ನ ಈ ಕೇಸಿನಲ್ಲಿ ವಾದವನ್ನು ಮಂಡಿಸೋಕೆ ಹೇಳಿದ್ದಾರೆ ಸರಿ. ಇಲ್ಲಿ ಸಿದ್ದು ಸರ್ಕಾರ ಯಾವನೋ ಮಂತ್ರಿ ಹೇಳಿದ್ದಕ್ಕೆ ಸಂವಿಧಾನಕ್ಕೆ ವಿರುದ್ಧವಾಗಿ ಒಂದು ಆದೇಶವನ್ನು ಹೊರಡಿಸುತ್ತೆ, ಅದು ಕೂಡ ರಾಜ್ಯದ ಪ್ರಜೆಗಳನ್ನ ಕೇಳದೆ ಅನ್ನೋದಾದ್ರೆ ಇದೇನು ಸರ್ವಾಧಿಕಾರ ಅಂದ್ಕೊಂಡಿದ್ದಾರಾ ಅಥವಾ ಜನರೆಲ್ಲ ಇವರ ಗುಲಾಮರು ಅಂದ್ಕೊಂಡಿದ್ದಾರಾ ಅಂತ siddaramaiah ಅವರೇ ಹೇಳಬೇಕು. ಯಾವನೋ ಮಂತ್ರಿ ಏನೋ ಪತ್ರವನ್ನ ಬರಿತಾನಂತೆ, ಅದನ್ನ siddaramaiah ಒಂದೇ ಸಲ ಒಪ್ಪಿ ಆದೇಶವನ್ನು ಮಾಡ್ತಾರಂತೆ. ಅಲ್ಲೂ ಸಂವಿಧಾನಕ್ಕೆ ವಿರುದ್ಧವಾಗಿ ಅನ್ನೋದಾದ್ರೆ ಹಿರಿಖರ್ಗೆ ಮತ್ತು siddaramaiah ನಿಜವಾಗ್ಲೂ ಎಲ್ ಎಲ್ ಬಿ ಮಾಡಿದ್ದಾರಾ, ಇವರು ವಕೀಲರಾಗಿದ್ರ ಅನ್ನೋದೇ ದೊಡ್ಡ ಅನುಮಾನ. ಇರ್ಲಿ ಬಿಡಿ, ರಾಜಕೀಯದಲ್ಲಿ ಅವರು ಯಾರದ್ದೋ ಗುಲಾಮರಾಗಿ ಬದುಕೋದಕ್ಕೆ, ಯಾರನ್ನ ಮೆಚ್ಚಿಸೋಕೆ, ಜನರನ್ನ ದಾರಿ ತಪ್ಪಿಸೋ ಕೆಲಸಗಳನ್ನ ಮಾಡ್ತಾನೆ ಇರ್ತಾರೆ, ಅಂಥದ್ದು ನಡೀತಾನೆ ಇರುತ್ತೆ. ಅದೇನೇ ಆದರೂ ಚಿತ್ತಾಪುರದ ಪಥಸಂಚಲನ ಸದ್ಯಕ್ಕೆ ಇಲ್ಲ ಅನ್ನೋದು ಮಾತ್ರ ನಿಜ. ಆದರೆ ಗುರುಮಿಟ್ಕಲ್ ಪಥಸಂಚಲನ ಖರ್ಗೆ ಕುಟುಂಬಕ್ಕೆ ಸೆಡ್ಡನ್ನು ಹೊಡೆದು ಇವತ್ತು ನಡೀತಾ ಇದೆ. ಜೊತೆಗೆ ಪಿ ಡಿ ಒ ಒಬ್ಬರು siddaramaiah ಸರ್ಕಾರಕ್ಕೆ ಸೆಡ್ಡನ್ನು ಹೊಡೆದು ಅಮಾನತು ಆದೇಶವನ್ನೇ ರದ್ದು ಮಾಡಿಸಿ, ನಾನೊಬ್ಬ ನಿಜವಾದ RSS ಸ್ವಯಂ ಸೇವಕ, ನಿಮ್ಮ ಕೈಲಿ ಏನು ಕಿತ್ಕೊಳ್ಳೋಕೆ ಆಗಲ್ಲ ಅನ್ನೋದನ್ನು ತೋರಿಸಿದ್ದಾರೆ. ಅಲ್ಲಿಗೆ ಸಿದ್ದು ಸರ್ಕಾರ ಮತ್ತು ಮರಿಖರ್ಗೆಗೆ ಮೆಟ್ಟಲ್ಲಿ ಹೊಡೆದ ಹಾಗೆ ಆಗಿರುತ್ತಾ ಇಲ್ವಾ? ಅದನ್ನು ನೀವೇ ಕಮೆಂಟ್ಸಲ್ಲಿ ತಿಳಿಸ್ಬಿಡಿ. ಯಾಕಂದ್ರೆ ನಾವು ಹೇಳಿಬಿಟ್ರೆ ಅದು ಪಾಪ ಕೆಲವರಿಗೆ ತಪ್ಪಾಗತ್ತೆ. ಅದೇ ಚಿತ್ತಾಪುರ ಪಥಸಂಚಲನ ಇನ್ನೂ ಒಂದು ವಾರ ನಡೆಯಲ್ಲ ಅಂತ ಮರಿಖರ್ಗೆ ಸದ್ಯಕ್ಕೆ ಖುಷಿಯನ್ನ ಪಟ್ಕೊಳ್ಬಹುದು ಅಷ್ಟೇ. ಇದು ಗೆಳೆಯರೇ, RSS versus ಮರಿಖರ್ಗೆ ಮತ್ತು ರಾಜ್ಯ ಸರ್ಕಾರ ಕೇಸಿನಲ್ಲಿ ಹೈಕೋರ್ಟಿನಲ್ಲಿ ಒಂದೇ ದಿನ ಆಗಿರೋ ಬೆಳವಣಿಗೆಗಳ ಕುರಿತಾದ ಒಂದಷ್ಟು ಮಾಹಿತಿ ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.